ದಿನೇಶ್ ಗುಂಡೂರಾವ್ ಅವರಿಗೆ ನಮ್ಮ ಧನ್ಯವಾದಗಳು. ಬಂಧುಗಳೇ, ಇನ್ನೀಗ ಅವರ ನೋಟ, ನಿಲುವು, ನುಡಿಗಳಲ್ಲಿ ಅಂಬಿ ಸರ್ ಅವರನ್ನು ಕಾಣುವ ಅವಕಾಶ. ಅದಕ್ಕಾಗಿ ಅವರೀಗ ನಿಮ್ಮ ಮುಂದೆ ಶ್ರೀಮತಿ sumalatha ambareesh.
ಪೂಜ್ಯ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರಿಗೆ, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ, ಚಿತ್ರರಂಗದ ಬಂಧು ಬಾಂಧವ್ಯರಿಗೂ, ಮಾಧ್ಯಮದವರಿಗೂ ನನ್ನ ನಮಸ್ಕಾರ. ಭಗವದ್ಗೀತೆಯಲ್ಲಿ ಹೇಳ್ತಾರಂತೆ, ಬರೆದಿದೆಯಂತೆ, ಆ ಭಗವಂತ ಮನುಷ್ಯನಿಗೆ ಹೇಳ್ತಾನಂತೆ, ನೀನು ಬರೋವಾಗ ಏನು ತಗೊಂಡು ಬರ್ತೀಯ, ಇಲ್ಲಿಂದ ಹೋಗುವಾಗ ಏನು ತಗೊಂಡು ಹೋಗ್ತೀಯ, ಇದು ಯಾವುದೂ ಶಾಶ್ವತ ಅಲ್ಲ ಅಂತ ಹೇಳ್ತಾನಂತೆ. ಅದಕ್ಕೆ ಒಬ್ಬ ಮನುಷ್ಯ ಹೇಳ್ತಾನಂತೆ, ನೀನು ನನ್ನ ಇಲ್ಲಿ ಕಳಿಸೋವಾಗ ಒಂದೇ ಒಂದು ಹೃದಯ ಕೊಟ್ಟು ಕಳಿಸಿದ್ಯಾ, ನಾನು ಇಲ್ಲಿಂದ ಹೋಗುವಾಗ ಲಕ್ಷಾಂತರ ಜನರ ಹೃದಯಗಳಲ್ಲಿ ಮನೆ ಮಾಡಿಕೊಂಡು ನಾನು ಶಾಶ್ವತವಾಗಿ ಇಲ್ಲೇ ಉಳಿದು ಬಿಡ್ತೀನಿ, ನೀನು ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೀಯ, ನನ್ನ ಹೃದಯ ನನ್ನ ಮನೆ ಮಾತ್ರ ಇಲ್ಲೇ ಇದ್ಬಿಡುತ್ತೆ ಅಂತ ನಕ್ಕು ಬಿಟ್ಟು ಹೇಳ್ತಾನಂತೆ ಆ ಮನುಷ್ಯ. ಅಂತ ಒಂದು ಒಬ್ಬರು ಮನುಷ್ಯರಾಗಿದ್ದರು ನಮ್ಮ ನಿಮ್ಮ ambareesh. ಅವರ ಒಂದು ಈ ಪ್ರಯಾಣದ ಬಗ್ಗೆ ಹೇಳಬೇಕು ಅಂದರೆ ಅದು ನನಗಿಂತ ಇಲ್ಲಿರೋರು ನಿಮ್ಮಲ್ಲಿ ಬೇಕಾದಷ್ಟು ಜನ ಅವ್ರನ್ನ ಇನ್ನಷ್ಟು ಚೆನ್ನಾಗಿ ಇದ್ದೀರಾ, ಅವ್ರ ಬಗ್ಗೆ ಇನ್ನಷ್ಟು ತಿಳಿದವರು ಇದ್ದೀರಾ. ನನ್ನ ಹತ್ರ ಅಷ್ಟು ಈ ಇಪ್ಪತ್ತು ವರ್ಷಗಳ ನೋಡಿದ್ದೀನಿ ಸಾಧ್ಯ.
ಅವರ ಒಂದು ಈ ಸಿನಿಮಾದಲ್ಲಿ ಪ್ರಯಾಣ ಸ್ಟಾರ್ಟ್ ಆಗಿದ್ದು ಎಷ್ಟೋ ವರ್ಷಗಳಾಯಿತು, ನಲವತ್ತೈದು ವರ್ಷ. ಅದರಲ್ಲಿ ಅವರಿಗೆ ಅನ್ನದಾತರಾಗಿದ್ದ ನಿರ್ಮಾಪಕರು ಅವರಿಗೆ ಒಳ್ಳೆ ಒಳ್ಳೆ ಪಾತ್ರಗಳು ಕೊಟ್ಟು ಅವರನ್ನು ನಟರಾಗಿ karnataka ಜನ ಮೆಚ್ಚುವಂಥ ಮೇರು ನಟನಾಗಿ ಮಾಡೋಕ್ಕೆ ಸಹಕಾರ ಕೊಟ್ಟು ಬೆಂಬಲ ಕೊಟ್ಟಿದ್ದ ನಿರ್ದೇಶಕರು, ಸಹ ಕಲಾವಿದರು, ತಾಂತ್ರಜ್ಞ ವರ್ಗ ವರ್ಗದವರು ಎಲ್ಲರೂ ಇದ್ದೀರಾ. ಎಲ್ಲರಿಗಿಂತ ಹೆಚ್ಚಾಗಿ ಅವರನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿದ ಅಭಿಮಾನಿಗಳು, ಸಮಸ್ತ ಕರುನಾಡಿ ಕರುನಾಡಿನ ಜನತೆ, ಅವರೆಲ್ಲರಿಗೂ ನನ್ನ ಪಾದಾಭಿವಂದನೆಗಳು. ambareesh ಅವರ ಬಗ್ಗೆ ಹೇಳಬೇಕು ಅಂದರೆ ಏನು ಅಂತ ನಾನು ಪದಗಳು ಹುಡುಕ್ಲಿ. ನಾನು ನೋಡಿರುವಂಥ ನನ್ನ ambareesh ಅವರು ಒಳ್ಳೆ ಮಗನಾಗಿದ್ದರು, ಒಳ್ಳೆ ಸಹೋದರನಾಗಿದ್ದರು, ಒಳ್ಳೆ ಗಂಡನಾಗಿದ್ದರು, ಒಳ್ಳೆ ತಂದೆಯಾಗಿದ್ದರು, ಒಳ್ಳೆ ಸ್ನೇಹಿತನಾಗಿದ್ದರು, ಒಳ್ಳೆ ನಟ, ಒಳ್ಳೆ ರಾಜಕೀಯ ನಾಯಕ, ಒಳ್ಳೆ ಸಮಾಜ ಸೇವಕ. ಸ್ಪೋರ್ಟ್ಸಲ್ಲಿ ಬಹಳ ಬಹಳ ಇಂಟ್ರೆಸ್ಟ್, ಎಷ್ಟೋ ಆಸೆ ಅವ್ರಿಗೆ ಸ್ಪೋರ್ಟ್ಸು. ಈ ಥರ ಎಷ್ಟು ಡೈಮೆನ್ಷನ್ಸ್ ಅವರಲ್ಲಿತ್ತು, ಅದ್ರ ಬಗ್ಗೆ ನಾನು ಏನಂತ ಹೇಳಲಿ, ಎಲ್ಲ ನಿಮ್ಗೆ ಗೊತ್ತಿದೆ. ಆದರೆ ಇವೆಲ್ಲಕ್ಕಿಂತನೂ ಹೆಚ್ಚಾಗಿ ಒಳ್ಳೆ ಮನುಷ್ಯನಾಗಿದ್ದರು. People's man, and he was he remained a people's man forever till the end. ಒಬ್ಬ ಮನುಷ್ಯನಾಗೆ ಉಳಿದಿದ್ರು, ಮನುಷ್ಯನಾಗೆ ಹೋಗಿದ್ರು. ಅವರು ಒಬ್ಬ ರಾಜನಾಗೆ ಬಾಳಿದ್ರು, ರಾಜನಾಗೆ ಹೋದರು. ಆ ಒಂದು ಪ್ರಯಾಣದಲ್ಲಿ ಅವರಿಗೆ ರಾಜಕಾರಣದಲ್ಲಾಗ್ಬೋದು, ಅವ್ರ ಜೀವನದಲ್ಲಾಗ್ಬೋದು, ಸ್ನೇಹಿತರು ಅವರಿಗೆ ಬೆಂಬಲ ಕೊಟ್ಟವರು, ಇವರೆಲ್ಲರಿಗೂ ನನ್ನ ಧನ್ಯವಾದಗಳು. ಈ ಒಂದು ಅಂತಿಮ ಪ್ರಯಾಣ ಏನಿತ್ತು ಅದನ್ನು ಅರಸನಾಗೆ ಕಳಿಸ್ಕೊಟ್ಟಿದ್ದೀರಾ. ಅದಕ್ಕೆ ಮುಖ್ಯವಾಗಿ ನಾನು ನಮ್ಮ ಕುಮಾರಣ್ಣ ಅವ್ರಿಗೆ ನನ್ನ ಕೈ ಜೋಡಿಸಿ ನಮಸ್ಕಾರ ಹೇಳ್ತೀನಿ.
ಸರಿಯಾದ ಸಮಯಕ್ಕೆ ಸರಿಯಾದ ದಿಟ್ಟ ನಿರ್ಧಾರ ತಗೊಂಡು ಅವರು ಇದನ್ನು ನಡೆಸ್ಕೊಟ್ಟಿರುವಂಥ ರೀತಿ ನಿಜವಾಗ್ಲೂ ನಿಮಗೆ ಸಮಸ್ತ ನಾಡಿನ ಜನತೆ, ambareesh ಅವರ ಅಭಿಮಾನಿಗಳು, mandya ದ ಜನ, mandya ದ ಅಭಿಮಾನಿಗಳು ಏನಿದ್ದಾರೆ ಅವರು ಎಲ್ಲರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಬಿಗಿ ಭದ್ರತೆ ಕೊಟ್ಟು ನಮಗೆ ಎಷ್ಟೋ ಸಹಕಾರ ನೀಡಿರುವಂಥ ಎಲ್ಲ ಅಧಿಕಾರಿಗಳಿಗೂ, ಪೊಲೀಸ್ ಇಲಾಖೆಗೆ, ಅವರಿಗೆ ಸಾಥ್ ಕೊಟ್ಟಿರುವಂಥ ಚಿತ್ರರಂಗದ ನಮ್ಮ ಕುಟುಂಬದವರಿಗೆ ನನ್ನ ಕೃತಜ್ಞತೆಗಳು. ಜೊತೆಗೆ ನಿಮ್ಮ ಸಚಿವ ಸಂಪುಟದ ಮಿತ್ರರು ಅವರನ್ನು ಬೆಂಬಲ ಕೊಟ್ಟಿದ್ದಾರೆ. ಮಾಧ್ಯಮದವರು ಯಾವಾಗಲೂ ನೀವು ಅವರನ್ನು ಒಂದು ನಾಯಕನಾಗೋ, ರಾಜಕೀಯವೇ ನಾಯಕನಾಗೋ, ಬರೀ ನಟರಾಗೋ ನೀವು ನೋಡಿಲ್ಲ. ಅವರನ್ನು, ಅವರ ಮಾತುಗಳನ್ನು, ಅವರು ನಿಮ್ಮನ್ನು ಸುಂದರವಾದ ಭಾಷೆಯಲ್ಲಿ ಸಂಬೋಧನೆ ಮಾಡಿದಾಗಲೂ ನೀವು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡು ಅಷ್ಟೇ ಅವರನ್ನು ಪ್ರೀತಿ ತೋರಿಸಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಅವರು ಎಲ್ಲರಿಗೂ ಸ್ನೇಹಿತರಾಗಿದ್ದರು. ನನಗೆ ಒಬ್ಬರು ಸ್ನೇಹಿತ ಅಂತ ಹೇಳ, ನನ್ನ ಹಸ್ಬೆಂಡ್ ಅಂತ ಹೇಳ, ಲೈಫ್ ಪಾರ್ಟ್ನರ್ ಅಂತ ಹೇಳ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅವರು ತಂದೆಯಾಗೂ ಇದ್ದರು, ಅಣ್ಣನಾಗೂ ಇದ್ದರು, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿದ್ದರು. ಇವತ್ತೆಲ್ಲೇ ಇದ್ದರೂ ಅವರು ನಗ್ನಗ್ತಾನೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ನನ್ನ ambareesh ಅಂತ ನಾನು ಯಾವತ್ತೂ ಕರೆಯೋಕೆ ಆ ಆ ಒಂದು ಸಂದರ್ಭ ಇರಲಿಲ್ಲ. ಯಾಕೆಂದರೆ ಅವರು ನನ್ನವರಾಗಿ ಮಾತ್ರ ಯಾವತ್ತೂ ಇರಲಿಲ್ಲ. ಅವರು ಎಲ್ಲರ ambareesh, ಎಲ್ಲರಿಗೂ ಬೇಕಾದವರು. ಅವರನ್ನು ಅವರ ಅತ್ಯಂತ ಪ್ರಿಯವಾದ mandya ದ ಜನತೆಗೆ ಅಲ್ಲಿ mandya ಕ್ಕೆ ಕರ್ಕೊಂಡು ಹೋಗಿ ಅವರಿಗೂ ದರ್ಶನ ಕೊಡಿಸಿರೋದು ನಿಜವಾಗ್ಲೂ mandya ದ ಜನತೆ ಅಂತೂ ನಿಮ್ಮನ್ನು ಎನ್ನೆ ಎಂದೆಂದಿಗೂ ಮರೆಯಲ್ಲ. ಮತ್ತೊಮ್ಮೆ ನಾನು ಕುಮಾರಣ್ಣ ಅವರಿಗೆ ನನ್ನ ಧನ್ಯವಾದಗಳು ಸಲ್ಲಿಸ್ತೀನಿ. ನಿಮ್ಮ ತಂದೆಯವರಾದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರಂದರೆ ಅವರಿಗೆ ಅಪಾರವಾದ ಗೌರವ ಇತ್ತು. ಇವತ್ತೇನೇ ಇದ್ದರೂ ಅವರು ಪಕ್ಷಾತ ಪಕ್ಷಾತೀತವಾಗಿದ್ದರು. ಅದೇ ರೀತಿ ನೀವೂ ಅದು ಯಾವುದು ಏನು ಅಂತ ನೋಡ್ದೇನೆ ನಮ್ಮೊಂದಿಗೆ ಮೂರು ದಿನ ನಿಮ್ಮ ಕಾಲ ನಮಗೆ ಕೊಟ್ಟು ಎಲ್ಲ ರೀತಿಯ ನೀವು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಎಲ್ಲ ನೋಡ್ಕೊಂಡಿರೋ ರೀತಿ ನಿಜವಾಗ್ಲೂ ಎಲ್ಲರ ಪರವಾಗಿ, ಚಿತ್ರರಂಗದ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ನಿಮ್ಮ ಆಶೀರ್ವಾದ. ಅವ್ರಿಗೆ ಒಂದು ಆಸೆ ಇತ್ತು, ಅಭಿಷೇಕ್ ಮೊದಲನೇ ಪಿಕ್ಚರ್ ನೋಡಬೇಕು ಅನ್ನೋ ಆಸೆ ಇತ್ತು. ಅಭಿಷೇಕ್ ಮೇಲೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನನ್ನ ಪ್ರಾರ್ಥನೆ. ಎಲ್ಲರಿಗೂ ಧನ್ಯವಾದಗಳು. Thank you.